ಆಧಾರಿತ ಮೂಲ್ಯಾಂಕನ್ LBA 2025-26 6ನೇ ತರಗತಿಯಲ್ಲಿ ಇಂದಿನ ವಿಡಿಯೋದಲ್ಲಿ ಪಾಠ 4, 5, 6, ಸೊ ಮೂರು ಪಾಠವನ್ನು ಕವರ್ ಮಾಡ್ತೀನಿ. ಸೊ ಖಂಡಿತವಾಗಿ ಯಾರಿಗೆಲ್ಲ PDFಗಳು ಬೇಕು ಅನ್ನೋರು 9964050759ಗೆ ಜಸ್ಟ್ WhatsApp ಮೆಸೇಜ್ ಮಾಡಿ ಕೊಂಡ್ಕೊಳ್ಬೋದು. ಸೊ ಎಲ್ಲ ವಿಷಯಗಳಲ್ಲಿ ಕೂಡ ನಮ್ಮಲ್ಲಿ LBAದಲ್ಲಿ ಕ್ವಶನ್ ಪೇಪರ್ಗಳು ಸಿಗ್ತವೆ, ಓಕೆನಾ? ಸೊ ಹೇಗಿದ್ದಾವೆ ಕ್ವಶನ್ ಪೇಪರ್ ಅನ್ನೋದನ್ನು ಸಹಿತ ತಾವುಗಳು ಕಮೆಂಟ್ ಮಾಡ್ಬೋದು. ಸೊ ಪ್ರಶ್ನೆ ಪತ್ರಿಕೆಯಲ್ಲಿ ಬ್ಲೂ ಪ್ರಿಂಟ್ ಕೊಡ್ತೀವಿ, ಕ್ವಶನ್ ಪೇಪರ್ ಕೊಡ್ತೀವಿ, ಕೀ ಆನ್ಸರ್ ಕೊಡ್ತೀವಿ. ಜೊತೆಗೆ ಒಂದೆರಡು ಪೇಜ್ ಮಕ್ಕಳಿಗೆ ಬರಲಿಕ್ಕೇ ಕ್ವಶನ್ ಪೇಪರ್ ಆನ್ಸರ್ ಶೀಟನ್ನೇ ಆ್ಯಡ್ ಮಾಡಿದ್ದಾರೆ. ಸೊ ಫಸ್ಟ್ ಒನ್, ಪ್ರಶ್ನೆ ಪತ್ರಿಕಾಕಿ ರೂಪರೇಖಾ ನೀಲನಕ್ಷೆಯಲ್ಲಿ ನೋಡೋದಾದರೆ ಉದ್ದೇಶ ಆಧಾರಿತ ಅಂಕ ಹಂಚಿಕೆ, ಸ್ಮರಣೆಗೆ 10, ತಿಳುವಳಿಕೆಗೆ 10, ಒಟ್ಟಾರೆ 20. ಕಠಿಣತೆಯ ಮಟ್ಟ ಆಧರಿಸಿ ಅಂಕ ಹಂಚಿಕೆ ಮಾಡೋದಾದರೆ ಸರಳ 6 ಅಂಕ ಇದ್ದಾವೆ, ಸಾಮಾನ್ಯ 10 ಇದ್ದಾವೆ, ಕಠಿಣ 4 ಇದ್ದಾವೆ, ಒಟ್ಟಾರೆ 20 ಇದ್ದಾವೆ. ಪ್ರಶ್ನಾ ಪ್ರಕಾರಗಳನ್ನು ನೋಡೋದಾದರೆ ಕೇವಲ ಇಲ್ಲಿ ನಾವೇನು ಮಾಡಿದ್ದೀವಿ, ವಸ್ತುನಿಷ್ಠ ಮತ್ತು ಅತಿ ಲಘು ಉತ್ತರಕ್ಕೆ 8 ಅಂಕ ಕೊಟ್ಟರೆ ಲಘು ಉತ್ತರಕ್ಕೆ 12 ಕೊಟ್ಟಿದ್ದೀವಿ. ಸೊ ಟೋಟಲ್ ಆಗಿರ್ತಕ್ಕಂಥದ್ದು ಎಷ್ಟಿದೆ, 20 ಮಾರ್ಕ್ಸ್ ವೇಟೇಜನ್ನು ನಾವೇನು ಮಾಡಿರ್ತಕ್ಕಂಥದ್ದು ಇಲ್ಲಿ ಸೆಟ್ ಮಾಡಿರ್ತಕ್ಕಂಥದ್ದು. ಇದು ಕ್ವಶನ್ ಪೇಪರ್ ಇದೆ. ಸೊ ಡೈರೆಕ್ಟಾಗಿ ನಾನು ಏನು ಮಾಡ್ತೀನಿ, ಕೀ ಆನ್ಸರ್ ಪೇಜ್ಗೆ ಕರ್ಕೊಂಡು ಬಂದಿದ್ದೀನಿ. ಎಸ್, ಪಾಠಾಧಾರಿತ ಮೂಲ್ಯಾಂಕನ್ LBA 2025-26, ಪಾಠ 4 ಸ್ವರ್ ಉನ್ಕಿ ಮಾತ್ರಾಯೇ ಉತ್ತರ ಪತ್ರಿಕೆ ಇದೆ. ಕಕ್ಷಾ 6 ಇದೆ, ತೃತೀಯ ಭಾಷಾ ಹಿಂದಿ, ಅಂಕ 20, ಸಮಯ 45 ನಿಮಿಷ. ಮುಖ್ಯ ಪ್ರಶ್ನೆ 1, ನಿಮ್ನ ವರ್ಣಕ್ಕೆ ಸ್ವರೋಂ ಕಿ ಮಾತ್ರಾ ಸೆ 12 ಕಡಿ ಲಿಖಿಯೇ ಅಂತ ಕೇಳಿದ್ದಾರೆ. It means ಏನಾಗಿತ್ತಪ್ಪ ಅಂದರೆ ಈ ಕೆಳಗಿನ ಅಕ್ಷರಗಳಿಗೆ ಯಾವ್ದು ವರ್ಣ ಇದೆ, ಗ ಅದ, ಪ ಅದ, ರ ಅದ, ಹ ಅದ, ಬಳ್ಳಿ ಸಾಲಗಳನ್ನು ಏನು ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. 4 ಅಂಕಕ್ಕಿರ್ತಕ್ಕಂಥ ಇದೊಂದು ಪ್ರಶ್ನೆ. ಸೊ ಇಲ್ಲಿ ಕೊಟ್ಟಿತ್ತು ಸಹಿ ಢಂಗ ಸೆ 12 ಕಡಿಕೆ ಹರ್ ಏಕ್ ಪಂಕ್ತಿ ಕೆ ಲಿಯೇ ಏಕ್ ಅಂಕ, ಅಂದರೆ ಸರಿಯಾದ ರೀತಿಯಲ್ಲಿ ಬಳ್ಳಿ ಸಾಲುಗಳನ್ನು ಬರೆದ್ರೆ ಪ್ರತಿ ಸಾಲಿಗೆ 1 ಅಂಕ ಅಂತ ಇದೆ. ಎರಡನೇ ಪ್ರಶ್ನೆ, ನಿಮ್ನ ಸ್ವರಕ್ಕೆ ಮಾತ್ರವಾಲೆ ಚಾರ್ ಚಾರ್ ಶಬ್ದ ಲಿಖಿ ಅಂತ ಕೊಟ್ಟಿತ್ತು. ಟೋಟಲ್ ಇಲ್ಲಿ 6 ಥರದ ಪ್ರಶ್ನೆಗಳಿದ್ದಾವೆ, ಪ್ರತಿಯೊಂದಕ್ಕೂ 2 ಅಂಕ, ಒಟ್ಟಾರೆ 12 ಅಂಕ. ಅಂದರೆ ಆ ಮಾತ್ರಕ್ಕೆ ಇರ್ತಕ್ಕಂಥ ಶಬ್ದಗಳಿಗೆ 4 ಬರಿಬೇಕು. ಆ ಅಂದರೆ ಕಾಮ್, ಘಾಸ್, ಚಾರ್, ಸಾತ್. It means ಕ ಏನದಪ್ಪ ಅಂತಂದ್ರೆ ಆದ ಮಾತ್ರ ಅದ. ಸೊ ಹೀಗಾಗಿ ಏನಾಯ್ತು, ಅದು ಕಾ. ಇದು ಆ ಮಾತ್ರವನ್ನು ಸೇರಿಸಿ ಹಚ್ತಕ್ಕಂಥ 4 ಶಬ್ದಗಳನ್ನು ಕೇಳಿತ್ತು. ಅದೇ ಥರನಾಗಿ ಉ ಮಾತ್ರ ಕೇಳಿದರೆ ಮುನಿ, ಪುಲ್, ಸುಧಾ, ಸುನ್. ಇನ್ನು ಎ ಮಾತ್ರ ಕೇಳಿತ್ತು, ಎಸ್ ರೇಲದ, ಮೇಲಾ, ಖೇಲ್, ದೇಶ್. ಇನ್ನು ಓ ಮಾತ್ರ ಇತ್ತು ಲೋಗ್, ಛೋಟಾ, ಲೋಭಿ, ರೋಟಿ. 9 ಅವು ಇದೆ, ಸೌ, ಸೌದಾ, ಮೌಸಿ, ನೌಕಾ. ಅಮ್ ಇದೆ ಹಂಸ, ಜಂಡಾ, ಕಂಬ, ಚಂದ. ಎಲ್ಲ ಪ್ರಶ್ನೆಗಳನ್ನು LBAದಲ್ಲಿನೇ ತೊಗೊಂಡಿದ್ವಿ. LBA ಬಿಟ್ಟು ಬೇರೆ ಯಾವುದೇ ಪ್ರಶ್ನೆಗಳನ್ನು ನಾವಿಲ್ಲಿ ಹಾಕಿಲ್ಲ. ಇನ್ನು ವರ್ಣ ಅವ್ರ ಮಾತ್ರಾಂಕೋ ಜೋಡ್ಕರ್ ಶಬ್ದ ಬನಾಯೇ ಅಂತ ಕೇಳಿದರು.
ಸೊ ಏನಾಗಿತ್ತು ಅಂತಂದರೆ ಅಲ್ಲಿ ಆಲ್ರೆಡಿ ಅವರು ಕೊಟ್ಟಿದ್ದರು. It means ಹೇಗಿದೆ ಅಂತಂದರೆ ಇದು ಚ ಅದ, ಓಕೆನಾ, ಇದು ಛೋಟಿ ಮಾತ್ರ ಅದ. ಆಮೇಲೆ ಅಲ್ಲಿ ಏನು ಹಾಕಿದ್ರು ರಾ ಪ್ಲಸ್ ಗ ಅಂತ ಇದೆ. ಅಂದರೆ ಚಕ್ಕೆ ಯಾವ ಮಾತ್ರ ಜೋಡಿಸ್ಬೇಕಾಗಿತ್ತು? ಚಿ. ಅಂದ್ರೆ ಈ ಚಕ ಈ ಛೋಟಾ ಈ ಮಾತ್ರ ಜೋಡಿಸಿದ್ರೆ ಏನಾಗ್ತದಪ್ಪ ಅಂತಂದ್ರೆ ಚಿ ಅಂತ ಆಗ್ತದ. ಸೊ ಅದೇ ತನಾಗಿದೆ ಭೀತರ್ ಅಂತಿದೆ. ಸೊ ಇಲ್ಲಿ ಭ ಇತ್ತು, ಆಮೇಲೆ ಬಡಿ ಈ ಮಾತ್ರ ಇತ್ತು. ಸೊ ಎರಡು ಸೇರಿ ಏನಾಯಿತು? ಭಿ ಆಯಿತು. ಸೊ ಭೀತರ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಅದೇ ಥರ ಸೂರಜ್ ಇದೆ, ಸ ಪ್ಲಸ್ ಸ ಪ್ಲಸ್ ಉ ಕಿ ಮಾತ್ರ. ಸೊ ಅದೇನಾಯ್ತಂದರೆ ಸು ಆಯಿತು. So Suraj is the right answer. ಇನ್ನು ಈ ಪೇಜನ್ನು ತಾವೇನು ಮಾಡ್ಬೋದು, ಜೆರಾಕ್ಸ್ ಹಾಕ್ಸಿನೂ ಕೂಡ ತಾವೇನು ಮಾಡ್ಬೋದು, ಬರಿಬೋದು. So almost question paper cum answer ಸೀಟಲ್ಲಿ ಅದನ್ನು ನಾವು ಆ್ಯಡ್ ಮಾಡಿರ್ತೀವಿ. ಸೊ PDF ಅಲ್ಲಿ ಇರ್ತದೆ. ಐದನೇ ಪಾಠಕ್ಕೆ ಬರ್ತೀನಿ. ಪಾಠ 5 ರ ಕಿ ಮಾತ್ರಾಯಿ ಅಂತ ಇದೆ. ಸೊ ಇದರಲ್ಲಿ ನಾವು ಟೋಟಲಿ ಉದ್ದೇಶಗಳನ್ನು ನೋಡೋದಾದರೆ ಸ್ಮರಣೆಗೆ 12, ಸಮಜ್ನಾಗೆ 8, ಒಟ್ಟು 20 ಅಂಕ ಕೊಟ್ಟಿದ್ದೀವಿ. ಕಠಿಣತೆಯ ಮಟ್ಟವನ್ನು ನೋಡೋದಾದರೆ ಸರಳ 6, ಸಾಮಾನ್ಯ 10, ಕಠಿಣ 4, ಒಟ್ಟಾರೆ 20. ಪ್ರಶ್ನೆ ಪ್ರಕಾರಗಳನ್ನು ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಲಘು ಉತ್ತರ 12, ಲಘು ಉತ್ತರ 8, ಒಟ್ಟಾರೆ 20. ಇದು ಕ್ವಶನ್ ಪೇಪರ್ ಇತ್ತು. ಸೊ ಡೈರೆಕ್ಟಾಗಿ ನಾನು ನಿಮಗೆ ಕೀ ಆನ್ಸರ್ ಪೇಜ್ಗೆ ತಂದಿದ್ದೀನಿ. ಎಸ್, ಪಾಠಾಧಾರಿತ ಮೂಲ್ಯಾಂಕನ್ LBA 2025-26 ರ ಕಿ ಮಾತ್ರಾಯಿ ಅಂತ ಇದೆ. ಸೊ ಫಸ್ಟ್ ಕ್ವಶನ್ಗೆ ಕೊಟ್ಟಿತ್ತು ರೇಫ್ ಯುಕ್ತ ಛ ಶಬ್ದ ಲಗಾ ಲಿಖಿಯೇ ಅಂತ ಕೇಳಿದ್ದಾರೆ. ರೇಫ್ ಅಂದರೆ ಗೊತ್ತಿರ್ಬೋದು. ಸೊ ಇದ್ರ ಮೇಲಿರ್ತಕ್ಕಂಥದ್ದು ಅರ್ಧ ವೃತ್ತ, ಅದನ್ನು ಏನು ಬರಬೇಕಾಗಿತ್ತು? 6 ಶಬ್ದಗಳನ್ನು ಬರೀಬೇಕು. ಕರ್ಮ, ಮರ್ಮ, ಮಾರ್ಗ, ವ್ಯರ್ಥ, ತರ್ಕ, ಖರ್ಚ. ಇನ್ನು ಅದೇ ತರನಾಗಿ ಉದಾಹರಣೆಗೆ ಅನುಸಾರ ಪದೇನ ಯುಕ್ತ ಛ ಶಬ್ದ ಲಿಖಿ ಅಂತ ಕೇಳಿದರು. ಸೊ ಪದೇನವನ್ನು ಹಚ್ಚಬೇಕಾಗಿತ್ತು. ಸೊ ಈ ಕಡೆ ಬರ್ತಕ್ಕಂಥದ್ದು ಕೆಳಗಡೆ ರ ಅದು ರೂಪ. ಸೊ ಭ್ರಮ, ಪ್ರೇಮ, ಚಕ್ರ, ಉಮ್ರ, ಸಬ್ರ, ಪ್ರಥಮ. ಥರ್ಡ್ ಕ್ವಶನ್ ಉದಾಹರಣೆ ಅನುಸಾರ ಪದೇನ ಯುಕ್ತ ಛ ಶಬ್ದ ಲಿಖಿ ಅಂತ ಕೇಳಿದ್ದಾರೆ. ಸೊ ಇದು ಏನಾಗಿತ್ತಪ್ಪ ಅಂದ್ರೆ ಪದೇನ ಮಾಡ್ತಕ್ಕಂಥದ್ದು ರೂಪ. ಸೊ ಇದೇನು ಮಾಡ್ತಾರಪ್ಪ ಅಂದ್ರೆ ಎಸ್ ಟ್ರೈನ್, ಡ್ರೈವರ್, ಡ್ರಾಮಾ, ಆಮೇಲೆ ಉಷ್ಟ್ರ, ರಾಷ್ಟ್ರ, ಮೆಟ್ರೋ. ಸೊ ಇದು ಖಡಿಪಾಯಿ ವಾಲೆ ವ್ಯಂಜನಗಳಿಗೆ ಬರ್ತಕ್ಕಂಥದ್ದು ರದ ರೂಪ ಗೊತ್ತಿರಲಿ. ಇದು ಬಿನಾ ಖಡಿಪಾಯಿ ವಾಲೆ ವ್ಯಂಜನಗೆ ಬರ್ತಕ್ಕಂಥದ್ದು ರ ರೂಪ, ಇದು ಗೊತ್ತಿರಲಿ. ಮೇನ್ ಆಗಿರ್ತಕ್ಕಂಥ ವ್ಯತ್ಯಾಸ ಒಂದೇ. ಸೊ ಖಡಿಪಾಯಿ ವಾಲೆ ಅಂದರೆ ಸೊ ಬಡಗಿ ಬರ್ತಾವಲ್ಲ ಅವುಗಳಿಗೆ ಹಚ್ತಕ್ಕಂಥದ್ದು ರ ರೂಪ ಇದು. ಆಮೇಲೆ ಬಿನಾ ಖಡಿಪಾಯಿ ವಾಲೆ it means ಅಂದರೆ ಆದಾ ಗೋಲ್ ಬರ್ತಾವಲ್ಲ ಅವುಗಳಿಗೆ ಹಚ್ತಕ್ಕಂಥ ರ ರೂಪ ಇದು. ಇದು ಸಿಂಪಲ್ ಆಗಿರ್ತಕ್ಕಂಥ ಒಂದು ವ್ಯತ್ಯಾಸ. ಇನ್ನು ರೀ ಮಾತ್ರಾಯುಕ್ತ ಛ ಶಬ್ದ ಲಿಖಿ ಅಂತ ಕೇಳಿದ್ದಾರೆ. ಸೊ ರಿಷಿ ರೀ ಮಾತ್ರ ಹಚ್ಚಬೇಕು. ತೃಣ, ಪೃಷ್ಠ, ವೃಥ, ಮೃದು, ನೃಪ, ಕೃಷಕ is the right answer.
ಇನ್ನು ನಿಮ್ನಲಿಖಿತ ಶಬ್ದಕ್ಕೋ ರ ಕಿ ಮಾತ್ರ ಉಪಯೋಗ ಕರ್ಕೆ ಸಾರ್ಥಕ ಶಬ್ದ ಲಿಖಿ ಅಂತ ಕೇಳಿದರು. ಸೊ ಇಲ್ಲಿ ಏನು ಮಾಡಬೇಕಾಗಿತ್ತು? ಅದು ಪದೇನ ಹಚ್ಬೋದು ಅಥವಾ ರೇಫ್ ಹಚ್ಬೋದು, ಎರಡನ್ನೂ ಕೂಡ ಹಚ್ಚಿ ನಾವು ನೀವೇನು ಮಾಡಬೇಕು? ಸಾರ್ಥಕ ಶಬ್ದಗಳನ್ನು ಬರಲಿಕ್ಕೆ ಕೇಳಿತ್ತು. ಸೊ ಪವೀನ ಅಂತ ಇದೆ. ಸೊ ಏನದ? ಖಡಿಪಾಯಿ ವ್ಯಂಜನದ. ಸೊ ಏನು ಮಾಡ್ತೀರಿ? ಪದೇನನ್ನು ಹಚ್ತೀರಿ, ಪ್ರವೀಣ್ ಅಂತ ಆಗ್ತದೆ. ಸೇಮ್ ಆಗಿರ್ತಕ್ಕಂಥದ್ದು ಪಾತನ ಅಂತ ಇದೆ. ಸೊ ಅದು ಖಡಿಪಾಯಿ ವ್ಯಂಜನ್, ಪ್ರಾರ್ಥನಾ. ಇನ್ನು ದಮ ಇದೆ, ಧರ್ಮ, ಪಥ ಇದೆ, ಪ್ರಥ. ಸೊ ಇಲ್ಲಿ ರದ ರೂಪ ಹಚ್ಚಲಿಕ್ಕೆ 1 ಮಾರ್ಕ್ ಇರ್ತದೆ. ಸೊ ಜೊತೆಗೆ ಸಾರ್ಥಕ ಶಬ್ದ ಬರಲಿಕ್ಕೆ 1 ಮಾರ್ಕ್ ಇರ್ತದೆ. ಸೊ ಟೋಟಲಿ ಆಗಿರ್ತಕ್ಕಂಥದ್ದು ಎಷ್ಟಪ್ಪ ಅಂತಂದರೆ ಅಂಕಗಳನ್ನು ಇತ್ತು. ಇನ್ನು ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ ಪಾಠಾಧಾರಿತ ಮೂಲ್ಯಾಂಕನಕ್ಕೆ ಏನು ಮಾಡೋಣ ಅಂತಂದರೆ 6ನೇ ಪಾಠಕ್ಕೆ ಹೋಗೋಣ. 6ನೇ ಪಾಠ ಸಂಯುಕ್ತಾಕ್ಷರ. ಸೊ ಇಲ್ಲಿರ್ತಕ್ಕಂಥ ಬ್ಲೂ ಪ್ರಿಂಟಲ್ಲಿರ್ತಕ್ಕಂಥ ವೇಟೇಜನ್ನು ನೋಡ್ಕೊಡ್ರಿ. ಸೊ ಇಷ್ಟು ವೇಟೇಜನ್ನು ನಾನು ಏನು ಮಾಡಿದ್ದೀನಿ, ಹಾಕಿದ್ದೀನಿ. ಸೊ ನೆಕ್ಸ್ಟ್ ನಾನು ಡೈರೆಕ್ಟ್ ನಿಮಗೆ ಆನ್ಸರ್ ಪೇಜ್ಗೆ ಕರ್ಕೊಂಡು ಬರ್ತೀನಿ. ಎಸ್, ಸಂಯುಕ್ತಾಕ್ಷರ. ಸೊ ಫಸ್ಟ್ ಕ್ವಶನ್ ಏನಿತ್ತಪ್ಪ ಅಂದ್ರೆ ಅಂತ್ಯ ಖಡಿಪಾಯಿ ವಾಲೆ ವ್ಯಂಜನ್ ಲಿಖಿ ಅಂತ ಕೇಳಿದ್ದಾರೆ. ಅಂತ್ಯ ಅಂದ್ರೆ ಲಾಸ್ಟಿಗೆ ಬರ್ತಕ್ಕಂಥ ಖಡಿಪಾಯಿ, it means straight ಬರಬೇಕು, ಓಕೆನಾ? ಖಡಿಪಾಯಿ ಬರ್ತಕ್ಕಂಥ ವ್ಯಂಜನಗಳು ಭಾಳ ಇದಾವೆ. ಸೊ ಇಲ್ಲಿ ನಾನು ನಾರ್ಮಲಾಗಿ ಎಲ್ಲವನ್ನು ಕೂಡ ಬರ್ತಿದ್ದೀನಿ, ನೋಡ್ಕೊಡ್ರಿ. ಇನ್ನು ಮಧ್ಯ ಖಡಿಪಾಯಿ ವಾಲೆ ವ್ಯಂಜನ್ ಎರಡೇ ಬರ್ತಾವ. ನಡುವೆ ಬರ್ತಕ್ಕಂಥ ಖಡಿಪಾಯಿ ಒಳಗಡೆ ಕ ಮತ್ತು ಫ ಬರ್ತದೆ. ಬಿನಾ ಖಡಿಪಾಯಿ ವಾಲೆ ಅಂದರೆ ಸೊ ಇಲ್ಲಿ ಆದಾಗೋಲ್ ಇರ್ತಕ್ಕಂಥದ್ದಾಗಿರ್ಬೋದು ಅಥವಾ ತಿರುಚಿ ರೇಖೆಗಳನ್ನ ಬರ್ತಕ್ಕಂಥ ವ್ಯಂಜನಗಳು. ಸೊ ಇಷ್ಟೇ ಇರ್ತಕ್ಕಂಥದ್ದು ಟ, ಠ, ಡ, ಡ, ದ, ರ, ಹ ಅಂತಕ್ಕಂಥದ್ದು. ಇನ್ನು ಅಂತ್ಯ ಖಡಿಪಾಯಿ ವಾಲೆ ಸಂಯುಕ್ತ ವ್ಯಂಜನಗೆ 6 ಶಬ್ದ ಬರೀರಿ ಅಂತ ಕೇಳಿತ್ತು. ಲಾಸ್ಟ್ ಖಡಿಪಾಯಿ ಬರಬೇಕು. ಮಕ್ಕ, ಗ್ವಾಲ, ಸಚ್ಚ, ಪತ್ತ, ಚಶ್ಮಾ, ಬಚ್ಚ. ಇನ್ನು ಮಧ್ಯ ಖಡಿಪಾಯವಲ್ಲಿ ಬರ್ತಕ್ಕಂಥ ಸಂಯುಕ್ತ ವ್ಯಂಜನಗಳಿಗೆ 6 ಶಬ್ದಗಳನ್ನು ಕೇಳಿದರು. ಸೊ ಕುತ್ತಾದ, ಫೌಜ್, ಕಾರ್ಯ, ಫಸಲ, ಕಲಮ, ಕಬೂತರ. ಇನ್ನು ಬಿನಾ ಖಡಿಪಾಯಿ ವಾಲೆ ಸಂಯುಕ್ತ ವ್ಯಂಜನ के लिए 6 ಶಬ್ದ ಕೇಳಿತ್ತು 3 ಮಾರ್ಕ್ಸ್ಗಾಗಿ. ಅಲ್ಲಿ ಲಟ್ಟು, ಅಡ್ಡ, ಬುದ್ಧಿ, ಸಾಧ್ಯ, ಉದ್ಧಾರ, ನಿರ್ಭರ, ಕಾರ್ಯ. ಇನ್ನು ಉಚಿತ ಸಂಯುಕ್ತಾಕ್ಷರ ಭರ್ಕರ್ ಸಾರ್ಥಕ ಶಬ್ದ ಲಿಖಿ ಅಂತ ಕೇಳಿತ್ತು. ಸೊ ಕ್ಷ ಬಿಟ್ಟಿತ್ತು, ರಕ್ಷಕ, ತ್ರಿ ಬಿಟ್ಟಿರು, ಕ್ಷತ್ರಿಯ, ತ್ರ ಬಿಟ್ಟಿರು, ನೇತ್ರ, ಪ ಬಿಟ್ ತ್ರ ಬಿತ್ತು, ಪತ್ರ ಇರ್ತ ಆಗ್ತದೆ. ಇಷ್ಟು ನಾನು 3 ಪಾಠದ ನಿಮಗೆ LBA question ಪೇಪರ್ಗಳನ್ನು ಕೊಟ್ಟಿದ್ದೀನಿ. ಯಾರಿಗೆಲ್ಲ ಬೇಕು ಅನ್ನೋರು ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದ್ರಿ. ಈ ಥರ ಪ್ರಶ್ನೋತ್ತರ ಪತ್ರಿಕೆ ಬರ್ತದೆ. ವಿದ್ಯಾರ್ಥಿ ಹೆಸರು, ಹಾಜರಾತಿ ಸಂಖ್ಯೆಯನ್ನು ಹಾಕಿ ಕೆಳಗಡೆ ಇರ್ತಕ್ಕಂಥ ಜಾಗದಲ್ಲಿ ವಿದ್ಯಾರ್ಥಿಗಳು ಬರಿಬಹುದು. ಸೊ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋ ವಾಚ್ ಮಾಡ್ತಾ.